Kids, welcome to learning. ಹಿಂದಿನ ವಿಡಿಯೋದಲ್ಲಿ ಬಾ ಮತ್ತು ಭ ಅಕ್ಷರದ ಕಾಗುಣಿತ ಕಲ್ತ್ಕೊಂಡಿದ್ವಿ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ನೆಕ್ಸ್ಟ್ ಅಕ್ಷರ ಯಾವುದು? ಮಾ. ಮಾ ಒಂದು ಅನುನಾಸಿಕ ಅಕ್ಷರ. ಇದರ ಕಾಗುಣಿತ ಮ, ಮಾ, ಮಿ, ಮೀ, ಮು, ಮು, ಮೃ, ಮೆ, ಮೇ, ಮೈ, ಮೊ, ಮೋ, ಮೌ, ಮಂ, ಮಹ. ಇದು ಮಾ ಅಕ್ಷರದ ಕಾಗುಣಿತ. ಇದಕ್ಕೆ ಈಗ ಇಂಗ್ಲಿಷ್ ಲೆಟರ್ಸ್ ಯಾವ್ದ್ಯಾವ್ದು ಬರೆಯೋದು ನೋಡೋಣ. ಮಾಗೆ ಮ ಪ್ಲಸ್ ಆ, ಮಗೆ ಎಂ, ಆಗೆ ಎ. ಸೊ MA ಮಾ, MAA ಮಾ, MI me, MEE me, MU ಮು. ಕೇಳಿಸ್ಕೊತಾ ಇದ್ದೀರಲ್ಲ? MOO ಮು, MRU ಮೃ, ME May, ME May, MAI my, MO ಮೋ, MO ಮೋ, MOU ಮೌ, MAM ಮಂ, MAHA ಮಹ. ಇದು ಮಾ ಅಕ್ಷರದ ಕಾಗುಣಿತ. ಯಾವುದೇ ವರ್ಡ್ಲಿ ನೀವು MA ಇದ್ದರೆ ಅದನ್ನು ಮಾ ಅಂತ ಓದಬೇಕು. ಹಾಗೆ MOO ಇದ್ದರೆ ಮೂ ಅಂತ ಓದಬೇಕು. MO ಇದ್ದರೆ ಮೋ ಅಂತ ಓದಬೇಕು. ಹಾಗೆ ಪೇರೆಂಟ್ಸ್ಗೆ ಒಂದು ಸಜೆಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮೊಬೈಲ್ ನೋಡೋದು ತಪ್ಪು ಮಕ್ಕಳು, ಆದರೆ ಮಕ್ಕಳು ಮೊಬೈಲ್ ನೋಡೋದನ್ನ ಬಿಡಲ್ಲ. ಹಾಗಾಗಿ ಆ ಮೊಬೈಲ್ ನೋಡಿದ್ರೂ ಅದರಲ್ಲಿ ಒಂದು ಅವ್ರಿಗೆ ಕಲಿಕೆ ಆಗಬೇಕು. ಅದು ಆ ಉದ್ದೇಶದಿಂದ ನಾನು ಒಂದು ಆ್ಯಪ್ ಹೇಳ್ತೀನಿ. ಅದು ಕ್ಯೂ ಮ್ಯಾಥ್ ಆ್ಯಪ್ ಅಂತ. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಟೇಬಲ್ಸ್ ಕಲಿಬೋದು. ಹಾಗೆ ನೀವು ಯಾವ ಕ್ಲಾಸೋ ಅದಕ್ಕೆ ತಕ್ಕ ಹಾಗೆ ಸೆಟ್ ಮಾಡ್ಕೋಬೋದು. ಹಾಗೆ ಇದರಲ್ಲಿ ಕ್ವಶನ್ ಆನ್ಸರ್ಸ್ ಇರುತ್ತೆ, ಟೈಮರ್ ಇರುತ್ತೆ. ಸೊ ಟೈಮಿಂಗ್ಸ್ ಒಳಗಡೆ ನೀವು ಕ್ವಶನ್ ಆನ್ಸರ್ ಮಾಡಬೇಕಾಗುತ್ತೆ. ಇದರಿಂದ ಮಕ್ಕಳ ಬುದ್ಧಿನೂ ಇಂಪ್ರೂವ್ ಆಗುತ್ತೆ ಮತ್ತು ಚುರುಕಾಗ್ತಾರೆ. ಮೊಬೈಲ್ ನೋಡಿಕೊಂಡು ಮ್ಯಾಥ್ಸ್ ಕಲಿಯೋದಕ್ಕೆ ಇದು ಒಂದು ಒಳ್ಳೆ ಆ್ಯಪ್. ಇದರಲ್ಲಿ ಪ್ಲಸ್ ಪಾಯಿಂಟ್ ಏನಂದರೆ, ನಿಮಗೆ ಯಾವ ಕ್ಲಾಸ್ ಬೇಕೋ ಅದನ್ನು ನೀವು ಸೆಟ್ ಮಾಡ್ಕೋಬೋದು. ಆ ಕ್ಲಾಸ್ ಸಿಲೆಬಸ್ ತಕ್ಕ ಹಾಗೆ ಅಲ್ಲಿ ಕ್ವಶನ್ ಆನ್ಸರ್ಸ್ ಕೇಳ್ತಾರೆ. ಇದರಿಂದ ಮಕ್ಕಳಲ್ಲಿ ಇಂಪ್ರೂವ್ಮೆಂಟು ಆಗುತ್ತೆ. ಸೊ ಟ್ರೈ ಮಾಡಿ ನೋಡಿ.